ಇವತ್ತು ಏನಾಗಿದೆ ಅಂದರೆ ಒಂದು ಸ್ವಲ್ಪ ನೀವೇ ನೋಡಿ. ನಾವು ಸುಮ್ಮನೆ ಬೆಳಗ್ಗೆ ಬೆಳಗ್ಗೆ ಸುಮ್ಮನೆ ಕೂತಿದ್ರೆ ಆ್ಯಂಡ್ ಬ್ರದರ್ ಅನ್ನೋದು ಕಾಲ್ ಮಾಡಿ ಕರೆದ, ಏನಂತಂದರೆ ಜಲ್ದಿ ಬಾ ಜಲ್ದಿ ಬಾ ಅಂತ. ಆ್ಯಂಡ್ ನಾವೇನೋ ಗಾಬರ್ಗೊಂಡು ಆ್ಯಂಡ್ ಸಡನ್ಲಿ ಗಾಡಿ ತೊಗೊಂಡು ರಿಟರ್ನ್ ಸ್ಪೀಡಾಗಿ ಹೊಡ್ಕೊಂಡು ಬಂದೇ ಬಿಟ್ವಿ ಹೊಲಕ್ಕೆ. ಆ್ಯಂಡ್ ಅಂತಿಂತೂ ನಮ್ಮ ನೀರಾಧ್ಯಕ್ಷ ಯಾವ ಥರ ಕೂತಿದ್ದಾನೆ ಒಂದು ಸ್ವಲ್ಪ ನೋಡಿ. ಆ್ಯಂಡ್ ಇವರೇ ನಮ್ಮ ನೀರಾಧ್ಯಕ್ಷ. ಆ್ಯಂಡ್ ಅಂತಿಂತೂ ಹೊಲಕ್ಕೆ ಬಂದು ಬ್ರದರ್ ಅನ್ನೋದು ಸ್ಪೀಡಾಗಿ ಬಾ ಅಂದಕ್ಕೆ ನಾನು ಓಡ್ಕೋತ ಹೋಗ್ತಾ ಇದ್ದೇನೆ. ಆ್ಯಂಡ್ ಹಿಂದೆ ನೋಡಿ ನಮ್ಮ ನೀರಾಧ್ಯಕ್ಷ ಎಷ್ಟು ಸ್ಪೀಡಾಗಿ ಓಡ್ತಾ ಇದ್ದಾರೆ. ಆ್ಯಂಡ್ ಅಂತಿಂತೂ ನೀರಾಧ್ಯಕ್ಷರು ಬಂದೇ ಬಿಟ್ಟರು. ಮೂರು ಜನ ಕಲ್ತು ಓಡ್ತಾ ಇದ್ದೀವಿ. ಆ್ಯಂಡ್ ಯಾಕಂದರೆ ಅಲ್ಲೊಂದು ದೊಡ್ಡ ವಿಷಯನೇ ಆಗಿದೆ. ಇಲ್ಲಿ ನೋಡೋ ವಿಷಯ ನೋಡಿದ್ರೆ ಏನೋ ಆಗ ಅನ್ಕೊಂಡು ಪಾಪ ಹಸು ಅನ್ನೋದು ಕಲ್ಬಂಡೆ ಒಳಗೆ ಕಾಲು ಸಿಗಾಕೊಂಡಿದೆ. ಆ್ಯಂಡ್ ಆ ಹಸುನ ನೋಡಿ ಜಾಸ್ತಿ, ಆ ಹಸುನ ನೋಡಿದಾಗ ಒಂದು ಜಾಸ್ತಿ ಪಾಪ ಅನಿಸ್ತು. ಆ್ಯಂಡ್ ಆ ಹಸುನ ನೋಡಿದ್ರೆ ಜಾಸ್ತಿ ಕಲ್ಬಂಡೆ ಅನ್ನೋದು ಇಂಚು ಕೂಡ ಕದಲಿಸ್ತಾ ಇಲ್ಲ ನಾವು ಜರುಗಿಸಿದ್ರೆ. ಆ್ಯಂಡ್ ಕಷ್ಟಪಟ್ಟು ಅಂತೂ ಇಂತೂ ಕಲ್ಬಂಡೆಯನ್ನು ಜರುಗಿಸ್ಬಿಟ್ಟೆ. ಅಂತೂ ಇಂತೂ ಕಷ್ಟಪಟ್ಟು ಕಲ್ಬಂಡೆಯನ್ನು ತೆಗೆದೇ ಬಿಟ್ವಿ. ಆ್ಯಂಡ್ ತೆಗೆದ್ಮೇಲೆ ಪಾಪ ಆಕಳಿಗೆ ಅನ್ನೋದು ಸ್ವಲ್ಪ ನೋವು ಅನ್ನೋದು ಜಾಸ್ತಿ ಆಗಿತ್ತು. ಆ್ಯಂಡ್ ನಡೆಯೋಕೆ ಕೂಡ ಜಸ್ಟ್ ಒಂದು ಗಾಬರಿಗೊಂಡಿತ್ತು ಆಕಳು ಅನ್ನೋದು. ಮುಂದೆ ಹೋಗ್ಬೇಕಂದ್ರೆ ಜಾಸ್ತಿ ಒಂದು ನೋವಿತ್ತು ಅದಕ್ಕೆ. ಆ್ಯಂಡ್ ಮುಂದೆ ಹೋಗೋಕ್ಕೆ ಕೂಡ ಆಗ್ತಾಯಿಲ್ಲ ಅದಕ್ಕೆ, ಜಾಸ್ತಿ ಒಂದು ನೋವು ಇದ್ದಕ್ಕೆ. ಬ್ರದರ್ಗೆ ಹೇಳಿದೆ ಆಕಳನ್ನ ಹೊಡ್ಕೊಂಡು ಹೋಗಂತ. ಆ್ಯಂಡ್ ಬ್ರದರ್ ಆಕಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಊರವ್ರು ಕೂಡ ಬಂದಿದ್ದರು. ಆ್ಯಂಡ್ ಕಲ್ಲು ಬಂಡೆ ಅಂತ ಕಾಲು ತೆಗಿಯೋಕ್ಕೆ ಆಕಳದ್ದು. ಆ್ಯಂಡ್ ಊರವ್ರು ಕೂಡ ಮನೆಗೆ ಹೋಗ್ತಾಯಿದ್ದಾರೆ. ಇವರೇ ನಮ್ಮ ನೀರಾವರಿ ಅಧ್ಯಕ್ಷ. ಒಂದು ಸಲ ನಮ್ಮ ನೀರಾವರಿ ಅಧ್ಯಕ್ಷ ಫೇಸ್ ನೋಡಿ ಯಾವ ಥರ ಇದೆ ಅಂತ. ನಮ್ಮ ನೀರಾವರಿ ಅಧ್ಯಕ್ಷನ ಮಾತ್ರ ನಾವು ವೀಡಿಯೋ ತೆಗ್ದೇನೆ ಅಂತ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಎದುರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಬ್ರೋ ಅನ್ನೋದು ಕಲ್ಬಂಡೆ ಅಂತ ಕಾಲು ತೆಗಿಯೋಷ್ಟರಲ್ಲಿ ಸುಸ್ತಾಗಿ ಹೋದ. ಆ್ಯಂಡ್ ಬ್ರದರ್ಗೆ ಅನ್ನೋದು ಜಾಸ್ತಿ ಸುಸ್ತಾಯಿತು. ಅಂತೂ ಇಂತೂ ಬ್ರದರನ್ನು ಇನ್ನೂ ಚಪ್ಪಲಿ ಹಾಕ್ಕೊಂಡು ಬಂದಿರಲಿಲ್ಲ. ಆ್ಯಂಡ್ ಅಂತೂ ಇಂತೂ ಗದ್ದೆ ಒಳಗೆ ಹೋಗ್ತಾ ಇದ್ವಿ. ಆ್ಯಂಡ್ ಇಬ್ಬರು ಕಲ್ತು. ಆ್ಯಂಡ್ ಯಾಕಂದರೆ ಆಕಳನ್ನ ಕಟ್ಟೋಕಕ್ಕೆ ರಾಕ್ಸಿಗೆ ಅನ್ನೋದು ನಾವಂದರೆ ಪ್ರಾಣ. ಆ್ಯಂಡ್ ನಮ್ಮನ್ನು ನೋಡಿದ್ರೆ ನಾವು ಯಾವಾಗ ನೋಡಿದ್ರೆ ಬಲ ಬಲ ಅಲ್ಲಾಡ್ಸೋ ಅಂದರೆ ಅಲ್ಲಾಡಿಸ್ತಾ ಇರುತ್ತೆ.
ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು.
ಅಂತೂ ಇಂತೂ ಅನ್ನೋದು ನಮ್ಮ ಹಸುಗೆ ಸ್ವಲ್ಪ ಗಾಯ ಆಗಿತ್ತು ಪಾಪ. ಆ್ಯಂಡ್ ರಕ್ತ ಬರ್ತಿತ್ತು. ಆ ಗಾಯನ ನೋಡಿಕೊಂಡು ನಾನು ಮತ್ತೆ ನಮ್ಮ ಗದ್ದೆಗೆ ನಡೆದೆ. ಆ್ಯಂಡ್ ಇಲ್ಲಿ ನೋಡಿ ಭತ್ತದ ಮೇಲೆ ತಾಡ್ಪತ್ರಿ ಇತ್ತು. ಆ್ಯಂಡ್ ತಾಡ್ಪತ್ರಿ ಅನ್ನೋದು ಓಪನ್ ಮಾಡಬೇಕು, ಯಾಕಂದರೆ ಭತ್ತ ಒಂದು ಸ್ವಲ್ಪ ಬಿಸಿಲಿಗೆ ಬಿಡಬೇಕಂತ. ಆ್ಯಂಡ್ ನಮ್ಮ ಹಾರಿನ ಆ ಥರ ಬಿಸಾಕಿ ಭತ್ತ ಆದಮೇಲೆ ತಾಡ್ಪತ್ರಿ ತೆಗಿಯೋಕೆ ಹೋಗ್ತಾ ಇದ್ದೀನಿ. ರಾಕ್ಸಿಗೆ ಅನ್ನೋದು ನಾನು ಅಂದರೆ ಪ್ರಾಣ. ಆ್ಯಂಡ್ ನನ್ನ ಹತ್ರನೇ ಬರುತ್ತೆ. ಆ್ಯಂಡ್ ನಾನು ರಾಕ್ಸಿ ಹತ್ರ ಸ್ವಲ್ಪ ಆಟ ಆಡಿಕೊಂಡು ಆ್ಯಂಡ್ ತಾಡ್ಪತ್ರಿನ ಓಪನ್ ಮಾಡಿದೆ. ಅಂತೂ ಇಂತೂ ಭತ್ತದ ಅನ್ನೋದು ತೆರೆದೇ ಬಿಟ್ವಿ. ಆ್ಯಂಡ್ ತೆರೆದ ಮೇಲೆ ಒಂದು ಸಲ ನಮ್ಮ ರಾಕ್ಸಿ ಅನ್ನೋದು ಇಲ್ಲೇ ಇದೆ ನೋಡಿ. ಒಂದು ಸಲ ಅಲ್ಲಿ ಹೋಗಿ ಗಪ್ಪಲೆ ಸುಮ್ಮನೆ ಕೂತಿದೆ. ಆ್ಯಂಡ್ ರಾಕ್ಸಿನ ನೋಡಿಕೊಂಡು ಆ್ಯಂಡ್ ಒಂದು ಸ್ವಲ್ಪ ನಮ್ಮ ಹಸುನ ನೋಡಬೇಕಂತ ಅನಿಸಿತು. ಆ್ಯಂಡ್ ಹಸುನ ನೋಡಿಕೊಂಡೆ. ಪಾಪ ಜಾಸ್ತಿ ಕಷ್ಟ ಆಯಿತು ಇವತ್ತೊಂದು ದಿನ. ಅಂತಿಂತೂ ಹಸು ಅನ್ನೋದು ನಮ್ಗೆ thanks ಹೇಳ್ತು. ಆ್ಯಂಡ್ ನಾವು ಹೋಗ್ತಾ ಇದೀವಿ ಮನೆ ಕಡೆ. ಆ್ಯಂಡ್ ಮನೆ ಕಡೆ ಹೋಗ್ತಾ ಹೋಗ್ತಾ ನಮ್ಮ ಬ್ರದರನ್ನು ಸ್ವಲ್ಪ ಕಷ್ಟಪಟ್ಟು ಬಿದ್ದು ಆ್ಯಂಡ್ ಮನೆ ಕಡೆ ಹಾರಿ ಹಿಡ್ಕೊಂಡು ಹೋಗ್ತಾ ಇದೀವಿ. ಬ್ರದರ್ ಅನ್ನೋದು ಕಾಲ್ ಮಾಡಿ ಕರಲಿಲ್ಲ ಅಂದರೆ ನಮ್ಗೆ ಏನಾಗಿದೆ ಅನ್ನೋದು ಗೊತ್ತಿರಲಿಲ್ಲ. ಅಂತೂ ಇಂತೂ ಗಾಡಿ ಮೇಲೆ ಹತ್ತು ಆ್ಯಂಡ್ ಡ್ರೈವ್ ಮಾಡ್ತಿದ್ದೀನಿ ಒಂಥರ. ಆ್ಯಂಡ್ ಈ ಥರ ಯಾರೂ ಮಾಡೋಕ್ಕೋಗಬೇಡಿ. ಆ್ಯಂಡ್ ನೆಕ್ಸ್ಟ್ ಡೇ ಬ್ಲಾಗಲ್ಲಿ ಸಿಗೋಣ. And take care, bye.
ಅರ್ಥ ಆಯಿತು ಅನಿಸುತ್ತೆ.